ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವರಿಬ್ಬರು ಕೂಡ ಕೇಟ್ರಿಂಗ್ ಸರ್ವಿಸ್ನ ಕೊಡೋಕೆ ಅಂತ ಬರ್ತಿದ್ದಾರೆ. ಅತ್ತ ಕಡೆ ಆದಿ ಮದುವೆಗೆ ಎಲ್ಲ ರೀತಿಯ ತಯಾರಿ ಮಾಡಿ ಹುಡುಗಿ ನೋಡೋಕೆ ಮೀನಾಕ್ಷಿ ಮುಂದಾಗ್ತಿದ್ರೆ ಆದಿ ಬರುವುದಿಲ್ಲ ಅಂತ ಹೇಳ್ತಾರೆ. ನಂಗೆ ಮದುವೆ ಬೇಡ ಅಂದಾಗ ಮೀನಾಕ್ಷಿ ಮನೆ ಬಿಟ್ಟು ಹೋಗೋದಕ್ಕೆ ತೀರ್ಮಾನ ಮಾಡ್ಕೋತಾರೆ. ಆಗ ಇಲ್ಲಿ ಆದಿ ಮನೆ ಬಿಟ್ಟು ಹೋಗಬೇಡಿ, ನಾನು ಹುಡುಗಿ ನೋಡೋಕೆ ಬರ್ತೀನಿ, ಮದುವೆಗೆ ಒಪ್ಕೋತೀನಿ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಕೊನೆಗೂ ಆದಿನ ಕರ್ಕೊಂಡು ಹುಡುಗಿ ಮನೆಗೆ ಹೋಗ್ತಿದ್ದಾರೆ. ಈ ಕಡೆ ಇಬ್ರು ಆಗದನ್ನೆಲ್ಲ ಮರ್ತು ಬಿಡು, ಸುಮ್ಮನೆ ವಿನಾಕಾರಣ ಹಳೆಯದೇ ಯಾಕೆ ನೆನಪು ಮಾಡ್ಕೋತೀಯ ಅಂತ ಹೇಳ್ದ ಅಂತ ಕನಿಕ ಹೇಳಿದಾಗ, ಹಾಗಿದ್ರೆ ನಾಟಕ ಮಾಡಬೇಕು ಅಂತ ಅನ್ಸುತ್ತಲ್ವ, ಮರ್ತಿರೋ ಹಾಗೆ ಹಳೆ ಪ್ರೀತಿಯನ್ನ ಮರೆತು ಮುಂದಕ್ಕೆ ಹೋಗೋಕ್ಕಾಗತ್ತಾ ಅಂತ ಅದೇ ಹೇಳ್ತಾರೆ. ಇತ್ತ ಕಡೆ ಭಾಗ್ಯ ಮತ್ತೆ ಕುಸುಮ ಅವ್ರು ಇಬ್ರು ಕೂಡ ಒಂದು ಹುಡುಗಿ ಮನೆಗೆ ಬರ್ತಾರೆ. ಆ ಹುಡುಗಿ ಭಾಗ್ಯ ಅವ್ರ ಅಡುಗೆ ಚೆನ್ನಾಗಿದೆ ಅಂತ ಹೇಳಿ ಅವರ ಕೇಟ್ರಿಂಗ್ ಅಲ್ಲೇ ಆರ್ಡರ್ ಮಾಡಿರ್ತಾರೆ. ಜೊತೆಗೆ ಆದಿ ಬರ್ತಿರೋದು ಕೂಡ ಬೇರೆ ಯಾರದೇ ಮನೆಗಲ್ಲ, ಭಾಗ್ಯ ಕೊಡ್ತಿರೋ ಕೇಟ್ರಿಂಗ್ ಸರ್ವಿಸ್ ಮನೆಗೆ ಆಗಿದೆ. ಅದೇ ಹುಡುಗಿನ ನೋಡೋದಕ್ಕೆ ಅಂತಾನೆ ಆದಿ ಬರ್ತಿರೋದು. ಈ ಕಡೆ ಭಾಗ್ಯ ಮತ್ತೆ ಕುಸುಮವ್ರನ್ನ ನೀವಿಲ್ಲೇ ಇರಬೇಕು, ಇವತ್ತು ಹುಡುಗರು ಹುಡುಗ ನನ್ನ ನೋಡೋಕೆ ಬರ್ತಿದ್ದಾರೆ ಅಂತ ಹೇಳಿ ಅವರನ್ನ ಕೂಡ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಕೊನೆಗೂ ಆದೀಶ್ವರ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಭಾಗ್ಯ ಮತ್ತೆ ಕುಸುಮ ಅವರಿಬ್ರು ಕೂಡ ಅಡುಗೆ ಮನೆಯಲ್ಲಿರ್ತಾರೆ. ಅಲ್ಲಿಗೆ ಇಡೀ ಆದಿ ಕುಟುಂಬ ಬರ್ತಿದ್ದಾಗೆ ಭಾಗ್ಯಗೆ ಶಾಕ್ ಆಗುತ್ತೆ. ಇಲ್ಲಿ ಹುಡುಗಿ ನೋಡೋಕೆ ಬಂದಿರೋದು ಇವರೇನಾ ಅಂತ ಹೇಳಿ ಕುಸುಮವ್ರಿಗೆ ತೋರಿಸಿದಾಗ ಕುಸುಮವರು ಶಾಕ್ ಆಗುತ್ತೆ. ತುಂಬ ಕೋಪ ಮಾಡ್ಕೋತಾರೆ. ಹೇಗಿದೆಲ್ಲ ಸಾಧ್ಯ, ನಮಗೆ ಹೇಳ್ದೆ ಹೇಗೆ ಮಾಡ್ತಾರೆ ಅಂತ ಹೇಳಿ ನಾನು ಪ್ರಶ್ನೆ ಮಾಡ್ತೀನಿ, ಗಲಾಟೆ ಮಾಡ್ತೀನಿ ಅಂದಾಗ ಭಾಗ್ಯ ದಯವಿಟ್ಟು ಬೇಡ, ಆ ರೀತಿ ಆದರೆ ಪೂಜಾಗೆ ತೊಂದರೆ ಆಗುತ್ತೆ, ಅವ್ರಿಗೆ ಮೊದಲೇ ನಮ್ಮಿಂದ ಬೇಜಾರಿದೆ, ಸುಮ್ಮನಿರಿಯತ್ತೆ ಅಂತ ಹೇಳಿ ಸುಮ್ಮನಿರಿಸ್ತಾರೆ. ಈ ಕಡೆ ಕುಸುಮ ಅವ್ರಿಗಂತೂ ಆದಿ ಮದುವೆ ಆಗೋದು ಇಷ್ಟ ಇಲ್ಲ, because ಭಾಗ್ಯ ಆದಿ ಮದುವೆ ಆಗಬೇಕು ಅನ್ನೋದು ಕುಸುಮ ಅವರ ಇಚ್ಛೆ ಆಗಿದೆ. ನಂತರ ಹುಡುಗಿ ಕೂಡ ಬರ್ತಾರೆ, ಹುಡುಗ ನೋಡಿ ಇಷ್ಟಪಡ್ತಾರೆ. ಈ ಕಡೆ ಮೀನಾಕ್ಷಿ ಅವರು ನಮ್ಮ ಹುಡುಗಗೂ ಕೂಡ ಹುಡುಗಿ ಇಷ್ಟ ಇದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ ಆದೀಶ್ವರ್ ಹುಡುಗಿ ಜೊತೆ ಮಾತಾಡಬೇಕು ಅಂತ ಹೇಳಿ ಟೆರೆಸ್ಗೆ ಹೋಗ್ತಿದ್ರೆ ಕುಸುಮ ಅವರು ನಾನು ಆದಿನ ಮಾತಾಡಿಸ್ತೀನಿ ಮಾತಾಡಿಸ್ತೀನಿ, ಅವ್ರನ್ನ ಪ್ರಶ್ನೆ ಮಾಡ್ತೀನಿ, ಗುಡ್ ಮಾರ್ನಿಂಗ್ ಯಾಕೆ ಹೇಳಿಲ್ಲ ಅಂತ ಕೇಳ್ತೀನಿ ಅಂತ ಹೇಳಿ ದುಂಬಾಲ್ ಬಿದ್ದಿದ್ರೆ ಭಾಗ್ಯ ತಡೀತಾರೆ. ನಂತರ ಆದೀಶ್ವರು ಹೋಗಿದೆ ಹುಡುಗಿ ಹತ್ರ ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.